ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋ ಕಂಟಿನ್ಯೂಷನ್ ಆಗ್ತಾಯಿದೆ. ಅಂದರೆ ಹಿಂದಿನ ವಿಡಿಯೋದಲ್ಲಿ ನಾನು ತಿಮ್ಲಾಪುರದ ಬಗ್ಗೆ ಹೇಳಿದ್ನಲ್ಲ, ಆ ತಿಮ್ಲಾಪುರ ತಿಮ್ಮಪ್ಪನ ದರ್ಶನ ಮಾಡಿಕೊಂಡು ನಾವು ಎಲ್ಲಿಗೆ ಹೋದ್ವಿ ನೆಕ್ಸ್ಟು ಅನ್ನೋದನ್ನು ನಾನು ನೆಕ್ಸ್ಟ್ ಇದರಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಬಾಗಳಿಯಲ್ಲಿ ಬರ್ತಕ್ಕಂಥ ಸ್ಕೂಲು. ಬಾಗಳಿ ಅಂದರೆ ಕೆಲವ್ರಿಗೆ ಗೊತ್ತಿರ್ಬೋದು, ಇನ್ನು ಕೆಲವರಿಗೆ ಗೊತ್ತಿಲ್ಲದೇ ಇರ್ಬೋದು. ಸೊ ಅವರಿಗೆ ಈ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗ್ಬೋದು. ಇದು ನಮ್ಮ ಚಿಕ್ಕಪ್ಪ ವರ್ಕ್ ಮಾಡ್ತಿರುವಂತಹ ಶಾಲೆ. ಸೊ ನಾನು ನೋಡಿರಲಿಲ್ಲ, ಆನ್ the way ರೋಡಲ್ಲಿ ಹೋಗುವಾಗ ಕಂಡಿದ್ದಾಗ ನಾನು ವಿಡಿಯೋ ಮಾಡ್ಕೊಂಡಿದ್ದು. ಈ ಬಾಗಲಿ ಬಂದುಬಿಟ್ಟು ಕೀಲು ಮೂಳೆಗಳಿಗೆ ಔಷಧಿಯನ್ನು, ನಾಟಿ ಔಷಧಿಯನ್ನು ಕೊಡುವುದಕ್ಕೆ ಫೇಮಸ್ ಆಗಿರ್ತಕ್ಕಂಥ ಊರಿದು. ಅಂದರೆ ಆಯುರ್ವೇದಿಕ್ ಗಿಡಮೂಲಿಕೆಗಳ ಸಹಾಯದಿಂದ ಗಿಡಮೂಲಿಕೆಯಲ್ಲಿ ಔಷಧಿಯನ್ನು ತಯಾರಿಸಿಬಿಟ್ಟು ಯಾರಿಗೆಲ್ಲ ಮೂಳೆಗಳು ಮುರಿದಿರುತ್ತಲ್ಲ ಅಂಥವರಿಗೆ ಅದು ಒಂದು ಅವ್ರದ್ದು ಮೆಥಡ್ ಇರುತ್ತೆ. ಅದ್ರ ಮೂಲಕ ಮೂಳೆಗಳನ್ನು ಜೋಡಿಸ್ಬಿಟ್ಟು ಆ ಜೋಡಣೆಗೆ ಸರಿಯಾಗಿ ಸಸ್ಯಗಳಿಂದ ಮಾಡಿರ್ತಕ್ಕಂತಹ ಔಷಧಿಗಳನ್ನು ಕೊಡಲಾಗುತ್ತೆ. ಅದನ್ನು ಯಾವ ರೀತಿಯಾಗಿ ತಗೋಬೇಕು ಅನ್ನೋದನ್ನು ಕೂಡ ಅವರು ಒಂದು ನಿದರ್ಶನವನ್ನು ಹೇಳಿಬಿಟ್ಟು ಆಮೇಲೆ ಅವರಿಗೆ ಮಾರ್ಗದರ್ಶನ ಕೂಡ ಮಾಡ್ತಾರೆ. ಅದೇ ರೀತಿಯಾಗಿ ನಡ್ಕೊಂಡಾಗ ಯಾವುದೇ ರೀತಿಯಾದಂತಹ ಮೂಳೆ ಮುರಿದಿದ್ರೂ ಕೂಡ ಅವ್ರಿಗೆ ಅದು ಚೆನ್ನಾಗಾಗುತ್ತೆ ಅನ್ನೋದು ಇಲ್ಲೊಂದು ಪ್ರತೀತಿ ಇದೆ, ನಂಬಿಕೆ ಇದೆ. ಅದು ಸಕ್ಸಸ್ ಕೂಡ ಆಗಿದೆ. ಹಾಗಾಗಿ ಇವರಿಗೆ 120 ವರ್ಷಗಳಿಗಿಂತ ಜಾಸ್ತಿ ಇವರ ಒಂದು ಔಷಧಿಗೆ ಇತಿಹಾಸ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಡಾಕ್ಟರೇಟ್ ಕೂಡ ಸಿಕ್ಕಿದೆ. ಆಮೇಲೆ ಇಲ್ಲಿ ಇನ್ನೊಂದು ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ತುಂಬ ಜನ ಆ ವಿದ್ಯೆನ ಕಲ್ತ್ಬಿಟ್ಟು ತುಂಬ ಜನರು ಕೂಡ ಶಾಪ್ಸ್ ಮಾಡ್ಕೊಂಡಿದ್ದಾರೆ. ಬಟ್ ವಿಚಾರ ಮಾಡಿ ಹೋಗಿ ಇರ್ಬೋದು, ಎಲ್ಲರದ್ದು ಕೂಡ ವರ್ಕ್ ಆಗ್ಬೋದು. ಬಟ್ ಫಸ್ಟಿಂದನೂ ಒಬ್ಬರು ಹನುಮಂತಪ್ಪ ಅಂತ ಹೇಳಿ ಇಲ್ಲಿ ಕೊಡ್ತಾರಂತೆ. ಸೊ ಇದು ನಾನು ತೋರಿಸ್ತಾ ಇರೋದು ಅಲ್ಲಿ ಬಾಗಳಿಯಲ್ಲಿ ಬರುವಂತಹ ಕೆರೆ. ಸ್ವಲ್ಪ ನೀರು ಖಾಲಿಯಾಗಿತ್ತು. ಏನು ವಿಶೇಷ ಅಂದರೆ ಸ್ಕೂಲ್ ಹಿಂದೆಗಡೆ ಮತ್ತು ಆ ದೇವಸ್ಥಾನದ ಮಧ್ಯೆ ಬರುವಂತಹ ಕೆರೆ ಇದು. ಇಲ್ಲಿ ಸ್ವಲ್ಪ ಆನ್ the way ಹೋಗಬೇಕಾದ್ರೆ ನಮಗೆ ಗಮನಿಸಿದ್ದೇನೆಂದರೆ ನಾವು ನೋಡದೇ ಇರ್ತಕ್ಕಂಥ ಪಕ್ಷಿಗಳೆಲ್ಲ ಕೂಡ ಇದ್ವು. ವಿಡಿಯೋದಲ್ಲಿ ಅಷ್ಟು ನೀಟಾಗಿ ನಿಮಗೆ ಕಾಣಿಸ್ತೇ ಇರ್ಬೋದು. ಬಟ್ ತುಂಬ ಸ್ಪೆಷಲ್ ಆಗಿರ್ತಕ್ಕಂಥ ಪಕ್ಷಿಗಳೆಲ್ಲ ಕಂಡ್ವು ನಮಗೆ. ಒಂದು ಸೈಡು ಶಾಲೆ ಇದೆ, ಇನ್ನೊಂದು ಸೈಡಲ್ಲಿ ಅಂದರೆ ಇನ್ನೊಂದು ಬದಿಯಲ್ಲಿ ದೇವಸ್ಥಾನ. ತುಂಬ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಕಲ್ಲೇಶ್ವರ ದೇವಸ್ಥಾನ. ಇದ್ರ ಬಗ್ಗೆ ನಾನು ಹೇಳಲೇಬೇಕು. ಎಷ್ಟೊಂದು ವೈಭವದಿಂದ ಇದೆ ಅಂದರೆ ನೋಡೋದಕ್ಕೆ ನಿಜವಾಗ್ಲೂ ಬಿಟ್ಟು ಬರಬೇಕು ಅನ್ನೋ ಫೀಲೇ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಬೇಲೂರು ಹಳೆಬೀಡಲ್ಲೆಲ್ಲ ನೀವು ನೋಡಿರ್ಬೋದು ಕೆಲವರು, ಅದೇ ಕೆತ್ತನೆಗಳು ಇಲ್ಲಿದ್ದಾವೆ. ತುಂಬ ವಿಶೇಷವಾಗಿದೆ. ಆಮೇಲೆ ಇದು ಅಷ್ಟೊಂದು ಯಾಕೆ ಚಿರಪರಿಚಿತವಾಗಿಲ್ಲ ಅನ್ನೋದು ನನಗೆ ಅಲ್ಲಿ ಹೋದ್ಮೇಲೆ ಅನ್ನಿಸ್ತು. ಹೋಗುವಾಗ ಹೊರಗಡೆ ಗಾರ್ಡನ್ ಕೂಡ ತುಂಬ ಚೆನ್ನಾಗಿದೆ. ಸೊ ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಅಲೋ ಇರಲಿಲ್ಲ, ಹಾಗಾಗಿ ನಾನು ಹೊರಗಡೆ ಮಾತ್ರ ಸ್ವಲ್ಪ ಮಾಡಿಕೊಂಡೆ. ಹೊರಗಿಂದ ಅಂದರೆ ರಸ್ತೆಯಿಂದ ನೀವೇನೇ ಫೋಟೋ ತೆಕ್ಕೊಳ್ಳಿ, ಆದರೆ ಒಳಗಡೆ ಜಾಸ್ತಿ ವಿಡಿಯೋಗೆ ಅಲೋ ಇಲ್ಲ ಅಂತ ಹೇಳಿದರು. ಅಲ್ಲಿ ಗಾರ್ಡ್ಗಳಿದ್ರು ಇಬ್ಬರು. ಆಮೇಲೆ ಅದರದ್ದು ಒಂದು ಇತಿಹಾಸದ ಫಲಕಗಳನ್ನು ಕೂಡ ದೇವಸ್ಥಾನದ ಮುಂಭಾಗದಲ್ಲಿಯೇ ಹಾಕಲಾಗಿತ್ತು. ಅದರದ್ದು ಸ್ವಲ್ಪ ಶಾರ್ಟಾಗಿ ಇನ್ಫಾರ್ಮೇಷನ್ ನಾನು ಫೋಟೋ ತೆಕ್ಕೊಂಡೆ. ಎಷ್ಟು ಚೆನ್ನಾಗಿದೆ ಅಂದರೆ ಒಂದು ಸರಿ ಹೋಗಿ ನೋಡಿದಾಗ ಮಾತ್ರ ಆ ಒಂದು ವೈಭವ ಹೇಗಿತ್ತು ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ.
ಇದರ ಒಂದು ವೈಭವ ಹೇಗಿತ್ತು ಅನ್ನೋದು ಕೂಡ ಗೊತ್ತಾಗುತ್ತೆ. ಇದನ್ನು ಕೆತ್ತನೆ ಬಂದುಬಿಟ್ಟು ವಿಜಯನಗರ ಸಾಮ್ರಾಜ್ಯದ ಒಡೆಯರು ಮಾತ್ರ ಮಾಡಿಲ್ಲ, ಅಂದರೆ ರಾಜರು, ಅರಸರು ಅವರಷ್ಟೇ ಮಾಡಿಲ್ಲ. ಗರ್ಭಗುಡಿನ ಬೇರೆ ರಾಜರು, ಆಮೇಲೆ ಪ್ರಾಂಗಣ ಬೇರೆ. ಈ ರೀತಿಯಾಗಿ ಹರಿಹರ ದೇವಸ್ಥಾನದ ಬಗ್ಗೆ ನಾನು ಈ ಹಿಂದೆಗಡೆ ವಿಡಿಯೋ ಮಾಡಿದ್ನಲ್ವ, ಸೊ ಅದೇ ರೀತಿಯಾಗಿ ಯಾವ ಯಾವ ರಾಷ್ಟ್ರಕೂಟರ ಕಾಲದಲ್ಲಿ, ಅಂದರೆ ಗರ್ಭಗುಡಿಯ ಒಂದು ಕೆತ್ತನೆ ಒಬ್ಬ ರಾಜರ ಕಾಲದಲ್ಲಿ, ಕಳಶದ್ದು, ಈ ಥರ ಬೇರೆ ಬೇರೆ ಭಾಗಗಳನ್ನು ಬೇರೆ ಬೇರೆ ರಾಜರ ಆಳ್ವಿಕೆಯಲ್ಲಿ ಕೆತ್ತಲಾಗಿದೆ. ಎಷ್ಟು ಅದ್ಭುತವಾಗಿದೆ ಅಂದರೆ ಆ ಕೆತ್ತನೆಗಳು, ಆಮೇಲೆ ಸೂಕ್ಷ್ಮ ಕಲೆಗಳು. ನಿಜವಾಗ್ಲೂ ನಮ್ಮ ಭಾರತ ಕಲೆ ಸಾಹಿತ್ಯಕ್ಕೆ ಹೆಸರುವಾಸಿಯಾಗಿರುವಂಥದ್ದು ಅನ್ನೋದು ನಾವು ನಿಜ, ಅದನ್ನು ನಾವು ಗೌರವಿಸಲೇಬೇಕು. ಆ ಸೂಕ್ಷ್ಮ ಕೆತ್ತನೆಗಳಲ್ಲಿ ಎಷ್ಟೊಂದು, ಈಗ ಊದ್ಬತ್ತಿ ಇರುತ್ತಲ್ವ, ಅದ್ರ ಕಡ್ಡಿಯಿಂದ ನಾವು ಹೇಗೆ ನಾವು ಫಿಲ್ ಮಾಡ್ಬೋದು, ಅಷ್ಟು ಸೂಕ್ಷ್ಮ ಕೆತ್ತನೆಗಳು ಕೂಡ ಇದ್ದಾವೆ. ಆಗಿನ ಕಾಲದಲ್ಲಿ ಯಾವುದೇ ರೀತಿಯ ಆಧುನೀಕರಣ ಉಪಕರಣಗಳಿಲ್ಲ, ಯಂತ್ರಗಳಿಲ್ಲ. ಆದರೂ ಇದು ಕೆತ್ತನೆ ಯಾರ ನೇತೃತ್ವದಲ್ಲಿ ಈ ಕೆತ್ತನೆಗಳು ಪ್ರಾರಂಭ ಆಯಿತು, ಹೇಗೆಲ್ಲ ಮಾಡಲಾಯಿತು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಏಕೆಂದರೆ ಅದರ ಇತಿಹಾಸನ ನಾನು ಕಂಪ್ಲೀಟಾಗಿ ಕೇಳಿದೆ ಅರ್ಚಕರ ಹತ್ರ. ಎಷ್ಟು ಚೆನ್ನಾಗಿ ಅವರು ನನಗೆ ಎಕ್ಸ್ಪ್ಲೈನ್ ಮಾಡಿದರು ಕೂಡ, ಆದರೆ ಅವರದ್ದು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ವಾಯ್ಸ್ ಮಾತ್ರ ಮಾಡಿಕೊಂಡೆ. ಏನಕ್ಕೆ ಅಂದರೆ ನನಗೆ ಅಷ್ಟು ಇನ್ಫಾರ್ಮೇಷನು ನೆನಪಿರೋದಿಲ್ಲ. ಹಾಗಾಗಿ ಅದನ್ನು ನಾನು ವಾಯ್ಸಲ್ಲಿ ಇರೋದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ಒಂದು ರೀಸನ್ಗಷ್ಟೇ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನಿಮಗೆ ಸಮಯ ಸಿಕ್ಕಾಗ ಹೋಗಿ ಬನ್ನಿ. ಆ ಕೆತ್ತನೆಗಳನ್ನು ನೋಡಿದರೆ, ಆ ಕಂಬಗಳನ್ನು ನೋಡಿದರೆ ನಿಜವಾಗ್ಲೂ ನೀವು ಆಶ್ಚರ್ಯ ಪಡ್ತೀರ, ಅಷ್ಟು ಚೆನ್ನಾಗಿದೆ. ನಾನು ಮುಂದಿನ ವೀಡಿಯೋದಲ್ಲಿ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಹೇಳ್ತೀನಿ. ತುಂಬ ಸಮಯ ಬೇಕು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಲಿಕ್ಕೆ, ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching. ಮತ್ತೊಂದು ವಿಡಿಯೋದಿಂದ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.